ಸ್ನೇಹಿತರೆ, ಇಂದು ನಾವು ಚರ್ಚಿಸೋದು ತುಂಬ ಜನರಿಗೆ ಕೌತುಕ ತರುವಂತಹ ವಿಷಯ. ಒಬ್ಬರು ಪದೇ ಪದೇ ನಮ್ಮನ್ನು ನೋಡ್ತಾ ಇದ್ದಾರೆ ಅಂದರೆ ಅದು ಪ್ರೀತಿಯ ಸಂಕೇತನಾ ಅಥವಾ ಕೇವಲ ಕುತೂಹಲನಾಗಿರಬಹುದಾ ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ನೋಡೋದೇ ಪ್ರೀತಿಯ ಅರ್ಥ ಅಲ್ಲ. ಯಾರಾದರೂ ನಿಮ್ಮ ಕಡೆ ನೋಡಿದ್ದಾರೆ ಅಂದರೆ ಅದು ಪ್ರೀತಿ ಅಂತ ಖಚಿತವಾಗಿ ಹೇಳೋಕ್ಕಾಗಲ್ಲ. ಅವರು ನಿಮ್ಮ ಲುಕ್, ಸ್ಟೈಲ್, ಡ್ರೆಸ್ ಅಥವಾ ನಿಮ್ಮಲ್ಲಿರುವ ಯಾವುದಾದ್ರೂ ಒಂದು ವಿಶೇಷತೆಯನ್ನು ಮೆಚ್ಚಿರಬಹುದು. ಹಾಗಾಗಿ ಕಣ್ಣು ಹಾಕೋದು ಮಾತ್ರಕ್ಕೆ ಪ್ರೀತಿ ಅಂದುಕೊಳ್ಳೋದು ತಪ್ಪು ಸ್ನೇಹಿತರೆ. ಇನ್ನು ಸೆಕೆಂಡ್ ಪಾಯಿಂಟ್, ಪ್ರೀತಿಯ ಕಣ್ಣು ವಿಭಿನ್ನ. ಆದರೆ ಪ್ರೀತಿ ಇದ್ದಾಗ ಕಣ್ಣುಗಳಲ್ಲಿ ನಿಜವಾದ ಭಾವನೆಗಳು ಕಾಣುತ್ತವೆ. ಅಲ್ಲಿ ಒಂದು ಮೃದುತನ, ಒಂದು ಕಾಳಜಿ, ಒಂದು ಸಿಹಿ ತಳಮಳ ಇರುತ್ತದೆ. ಅದನ್ನೇ ನಾವು ಸಾಮಾನ್ಯ ದೃಷ್ಟಿಯಿಂದ ಬೇರ್ಪಡಿಸಬೇಕು. ಇನ್ನು ಥರ್ಡ್ ಪಾಯಿಂಟ್, ಮಾತು ಮತ್ತು ವರ್ತನೆ ಮುಖ್ಯ. ಸ್ನೇಹಿತರೆ, ಅವರು ಕೇವಲ ನೋಡ್ತಾರಾ ಅಥವಾ ಮಾತಾಡ್ತಾರಾ, ನಿಮ್ಮ ಜೊತೆ ಮಾತನಾಡಲು ನಿಮ್ಮ ಹತ್ತಿರ ಬರಲು ಪ್ರಯತ್ನ ಮಾಡ್ತಾರಾ, ಅಥವಾ ಪ್ರೀತಿ ಇದ್ದರೆ ಅದು ಕೇವಲ ಕಣ್ಣಲ್ಲಿ ಅಲ್ಲ, ಮಾತು ಮತ್ತು ವರ್ತನೆಗಳಲ್ಲೂ ಕಾಣಿಸುತ್ತದೆ. ಇನ್ನು ಫೋರ್ತ್ ಪಾಯಿಂಟ್, ನಗು ಮತ್ತು ಕಣ್ಣಿನ ಸಂಪರ್ಕ. ನಿಮ್ಮನ್ನು ನೋಡ್ತಾ ಇದ್ದಾಗ ಅವರು ಸಣ್ಣ ನಗು ಕೊಡ್ತಾರಾ? ಒಂದು ನಗು, ಕಣ್ಣುಗಳಲ್ಲಿ ಮೃದುವಾದ ಪ್ರೀತಿ, ಇವೆರಡು ಸೇರಿ ಬಂದರೆ ಅದು ಪ್ರೀತಿಯ ಒಂದು ಬಲವಾದ ಸೂಚನೆ ಆಗಿರುತ್ತೆ ಸ್ನೇಹಿತರೆ. ಇನ್ನು ಫಿಫ್ತ್ ಪಾಯಿಂಟ್, ಹತ್ತಿರ ಇರೋ ಪ್ರಯತ್ನ. ಅವರು ಯಾವಾಗಲೂ ನಿಮ್ಮ ಸುತ್ತಲೂ ಇರೋ ಪ್ರಯತ್ನ ಮಾಡ್ತಾರಾ? ನೀವು ಇರೋ ಜಾಗದಲ್ಲಿ ಹೆಚ್ಚು ಸಮಯ ಕಳೆಯುತ್ತಾರಾ? ಇದು ಕೂಡ ಒಂದು ಪ್ರೀತಿಯ ಲಕ್ಷಣವಾಗಿರಬಹುದು. ಇನ್ನು ಸಿಕ್ಸ್ ಪಾಯಿಂಟ್, ಸ್ನೇಹ ಮತ್ತು ಪ್ರೀತಿಯ ವ್ಯತ್ಯಾಸ. ಜಾಗೃತಿಯಾಗಿರಿ. ಕೆಲವೊಮ್ಮೆ ಒಳ್ಳೆಯ ಸ್ನೇಹಿತರು ಕೂಡ ಪದೇ ಪದೇ ನೋಡಬಹುದು. ಅವರು ನಿಮ್ಮ ಮಾತುಗಳಿಗೆ ಗಮನ ಕೊಡಬಹುದು. ಆದರೆ ಪ್ರೀತಿ ಅಂದರೆ ವಿಶೇಷ ಆಕರ್ಷಣೆ ಮತ್ತು ವಿಭಿನ್ನ ವರ್ತನೆ ಇರುತ್ತದೆ ಸ್ನೇಹಿತರೆ. ಇಲ್ಲಿ ವ್ಯತ್ಯಾಸ ಗೊತ್ತಾಗೋದು ಮುಖ್ಯ. ಇನ್ನು ಸೆವೆನ್ ಪಾಯಿಂಟ್, ನಿಮ್ಮ ಪ್ರತಿಕ್ರಿಯೆ ಗಮನಿಸೋದು. ನೀವು ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಅವರು ಕಣ್ಣು ತಿರುಗಿಸ್ತಾರಾ ಅಥವಾ ಇನ್ನೂ ನೋಡ್ತಾರಾ? ಕಣ್ಣು ತಿರುಗಿಸಿದರೆ ಅದು ಶೈ, ಕಣ್ಣಲ್ಲಿ ಕಣ್ಣು ಹಿಡಿದು ನೋಡಿದರೆ ಅದು ಇಷ್ಟವಿರೋದು ಸ್ಪಷ್ಟ ಸೂಚನೆ ಆಗಿರುತ್ತೆ. ಇನ್ನು ಏಯ್ತ್ ಪಾಯಿಂಟ್, ಬೇರೆಯವರ ಜೊತೆ ಹೋಲಿಕೆ. ಅವರು ಇತರರಿಗೂ ಹಾಗೆಯೇ ನೋಡ್ತಾರಾ ಅಥವಾ ನಿಮ್ಮನ್ನೇ ಹೆಚ್ಚು ಗಮನಿಸುತ್ತಾರಾ? ಎಲ್ಲರಿಗೂ ಒಂದೇ ರೀತಿಯ ವರ್ತನೆ ಇದ್ದರೆ ಅದು ಸಾಮಾನ್ಯ. ಆದರೆ ನಿಮಗೆ ಮಾತ್ರ ವಿಶೇಷವಾಗಿ ವರ್ತಿಸಿದರೆ ಅದು ಪ್ರೀತಿಯ ಲಕ್ಷಣವಾಗಿರಬಹುದು ಸ್ನೇಹಿತರೆ. ಇನ್ನು ನೈನ್ತ್ ಪಾಯಿಂಟ್, ಕೇವಲ ಕಣ್ಣು ಸಾಕಾಗುವುದಿಲ್ಲ. ಇಲ್ಲಿ ಒಂದು ಮುಖ್ಯ ವಿಷಯ ಏನಂತ ಹೇಳಿದ್ರೆ, ಕೇವಲ ನೋಡಿದರೆ ಮಾತ್ರ ಖಚಿತವಾಗಿ ಹೇಳೋಕೆ ಆಗೋದಿಲ್ಲ. ಪ್ರೀತಿ ಅಂದರೆ ಕಣ್ಣು, ನಗು, ಮಾತು, ವರ್ತನೆ, ಕಾಳಜಿ ಇವೆಲ್ಲವೂ ಸೇರಿ ತೋರಬೇಕಾಗುತ್ತದೆ. ಇನ್ನು ಟೆಂತ್ ಪಾಯಿಂಟ್, ನೀವು ಏನು ಮಾಡಬೇಕು? ಒಬ್ಬರು ಪದೇ ಪದೇ ನೋಡ್ತಿದ್ದಾರೆ ಅಂದರೆ ತಕ್ಷಣವೇ ಅವರು ನನ್ನ ಮೇಲೆ ಪ್ರೀತಿಯಲ್ಲಿದ್ದಾರೆ ಅಂತ ತೀರ್ಮಾನ ಮಾಡಬೇಡಿ. ಶಾಂತವಾಗಿ ಅವರ ವರ್ತನೆ ಗಮನಿಸಿ. ಅವರು ತೋರಿಸುತ್ತಿರುವ ಕಾಳಜಿ, ಮಾತಿನ ರೀತಿ, ಸಮಯ ಕೊಡುವುದು ಇವೆಲ್ಲವೂ ಕಂಬೈನ್ ಮಾಡಿದರೆ ನಿಜವಾದ ಉತ್ತರ ಸಿಗುತ್ತದೆ. ಪ್ರೀತಿ ಅಂದರೆ ಕಾಲ ಕಳೆದಂತೆ ಸ್ಪಷ್ಟವಾಗುತ್ತಾ ಹೋಗುತ್ತದೆ ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ಒಬ್ಬರು ಪದೇ ಪದೇ ನೋಡ್ತಿದ್ದಾರೆ ಅಂದರೆ ಅದು ಪ್ರೀತಿಯ ಸಂಕೇತ ಇರಬಹುದು, ಆದರೆ ಅದು ಮಾತ್ರ ಸಾಕಾಗುವುದಿಲ್ಲ. ಪ್ರೀತಿ ಅಂದರೆ ಕಣ್ಣು, ನಗು, ಮಾತು, ವರ್ತನೆ, ಕಾಳಜಿ ಇವೆಲ್ಲದರ ಮೂಲಕ ಒಟ್ಟಿಗೆ ತೋರಬೇಕು. ಆದ್ದರಿಂದ ತುರ್ತು ನಿರ್ಧಾರ ಮಾಡದೆ ಸಮಯ ಕೊಟ್ಟು ಅವರ ನಿಜವಾದ ಭಾವನೆಗಳನ್ನು ತಿಳಿದುಕೊಳ್ಳಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೇನೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಧನ್ಯವಾದಗಳು.